ಬಿಜೆಪಿ ಪದಾಧಿಕಾರಿಗಳ ಪದಗ್ರಹಣ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ. ಕೇಂದ್ರದ ಜನಪರ ಯೋಜನೆಗಳು ವಿಶ್ವ ದಾಖಲೆಯತ್ತ ದಾಪುಗಾಲು ವಜ್ಜಲ್. ಲಿಂಗಸೂರು, ಸೆಪ್ಟೆಂಬರ್ ಮೂರು. ಭಾರತೀಯ ಜನತಾ ಪಕ್ಷ ರಾಷ್ಟ್ರಾದ್ಯಂತ ಸದಸ್ಯತ್ವ ಅಭಿಯಾನ ಪ್ರತಿ ಬೂತ್ ಮಟ್ಟದಲ್ಲಿ ನಡೆಯಲಿದ್ದು, ಪಕ್ಷದಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಪದಾಧಿಕಾರಿಗಳು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಿ ಗುರಿ ತಲುಪುವ ಮೂಲಕ ಅಭಿಯಾನ ಯಶಸ್ವಿಗೊಳಿಸಬೇಕೆಂದು ಶಾಸಕ ಮಾನಪ್ಪ ವಜ್ಜಲ್ ಸೋಮವಾರ ಹೇಳಿದರು. ಪಟ್ಟಣದ ರಾಜಸ್ಥಾನಿ ಕಲ್ಯಾಣ ಮಂಟಪದಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರಧಾನಿ ನರೇಂದ್ರ ಮೋದಿ ಇಂದು ಸಂಜೆ ಹಾಗೂ ರಾಜ್ಯದಲ್ಲಿ ಸೆಪ್ಟೆಂಬರ್ ನಾಲ್ಕರಂದು ಪಕ್ಷದ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಚಾಲನೆ ನೀಡಲಿದ್ದಾರೆ. ಅಭಿಯಾನವು ಸೆಪ್ಟೆಂಬರ್ ಎರಡರಿಂದ ಹದಿನೈದು ದಿನಗಳ ಕಾಲ ನಡೆಯಲಿದೆ. ಪ್ರತಿ ಬೂತ್ನಿಂದ ನಾನ್ನೂರಕ್ಕೂ ಹೆಚ್ಚು ಸದಸ್ಯರನ್ನು ನೋಂದಾಯಿಸಬೇಕಿದೆ ಎಂದರು. ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶದ ಪ್ರಗತಿಗೆ ಹೆದ್ದಾರಿ, ರೈಲ್ವೆ, ನೀರಾವರಿ, ಜಲಧಾರೆ, ಜೆಜಿಎಂ ಸೇರಿದಂತೆ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಇಂದು ನಾನಾ ರಾಷ್ಟ್ರಗಳು ಭಾರತದತ್ತ ಮುಖ ಮಾಡಿವೆ. ಕೇಂದ್ರದ ಜನಪರ ಆಡಳಿತವು ವಿಶ್ವ ದಾಖಲೆಯತ್ತ ಸಾಗಿದೆ. ಆದರೆ ರಾಜ್ಯ ಸರ್ಕಾರ ಪಂಚ ಉಚಿತ ಯೋಜನೆ ಜಾರಿಗೆ ತಂದು ದಿವಾಳಿಯತ್ತ ಸಾಗಿದೆ. ಅಭಿವೃದ್ಧಿ ಕಾರ್ಯಗಳಿಗೆ ನಯಾ ಪೈಸೆ ಹಣವಿಲ್ಲದಂತಾಗಿದ್ದು, ಶಾಸಕರು ತಮ್ಮ ಕ್ಷೇತ್ರದಲ್ಲಿ ಮುಖ ತೋರಿಸದ ಪರಿಸ್ಥಿತಿ ಉಂಟಾಗಿದೆ ಎಂದರು. ತಾಲೂಕು ಮಂಡಳ ಅಧ್ಯಕ್ಷ ಅಯ್ಯಪ್ಪ ಮಾಳೂರ್, ಪಕ್ಷದ ನೂತನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವೀರನಗೌಡ ಪಾಟೀಲ್ ಲಕ್ಕಿಹಾಳ, ಮುಖಂಡರಾದ ಗಿರಿಮಲ್ಲನಗೌಡ ಮಾತನಾಡಿದರು. ಇದೇ ವೇಳೆ ಬಿಜೆಪಿ ಪಕ್ಷದ ನಾನಾ ಮೋರ್ಚಾಗಳ ನೂತನ ಅಧ್ಯಕ್ಷ ಪದಾಧಿಕಾರಿಗಳಿಗೆ ಪಕ್ಷದ ಆದೇಶ ಪತ್ರ ನೀಡಿ ಗೌರವಿಸಲಾಯಿತು. ಮುದ್ಗಲ್ ಘಟಕಾಧ್ಯಕ್ಷ ಹುಲ್ಲೇಶ್ ಸಾಹುಕಾರ್, ಶರಣಪ್ಪ ಮೇಟಿ, ಜಗನ್ನಾಥ್ ಕುಲಕರ್ಣಿ, ಬಸನಗೌಡ ಮೇಟಿ, ಜಿಲ್ಲಪ್ಪ ನಾಯಕ, ನಾರಾಯಣಪ್ಪ ನಾಯಕ, ಬಸನಗೌಡ ನಿರಲಕೇರಿ, ಎಸ್ ಸ್ವಾಮಿಹಟ್ಟಿ, ಕೆ ನಾಗಭೂಷಣ್, ತಿಮ್ಮನಗೌಡ, ಸಿದ್ದರಾಮಯ್ಯ, ನಿಂಗಣ್ಣ, ಅನಂತದಾಸ, ಬಸಮ್ಮ ಯಾದವ್ ಸೇರಿ ಇತರರು ಉಪಸ್ಥಿತರಿದ್ದರು. ವರದಿ ಶಾಮಿತಲಿ ಕರ್ಡಕಲ್, Kishkindha ಟಿವಿ ಚಾನೆಲ್, ತಾಲೂಕು ವರದಿಗಾರರು, ಲಿಂಗಸೂರು.
ತಾವೆಲ್ಲರೂ ಪ್ರಯತ್ನ ಮಾಡಿ. ಇವತ್ತೇನು ತಾವೆಲ್ಲರೂ ಪದಾಧಿಕಾರಿಗಳು ಹೊಂದಿದಂತವರು, ಮಂಡಲ ಅಧ್ಯಕ್ಷರು ಸೇರಿದಂತೆ ಎಲ್ಲ ಮೋರ್ಚಾ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಸದಸ್ಯರುಗಳು, ಇವತ್ತೇನು ತಾವು ಪದಾಧಿಕಾರಿಗಳು ಪಡ್ಕೊಂಡಿರಿ, ನಿಮ್ ಜವಾಬ್ದಾರಿ ಬಹಳ ಇದೆ. ಆ ಜವಾಬ್ದಾರಿಯನ್ನ ಪಕ್ಷದಲ್ಲಿ, ಪಕ್ಷದ ಒಂದು ಚೌಕಟ್ಟಿನಲ್ಲಿ, ಪಕ್ಷದ ಒಂದು ನಿಯಮ ನಡುವ ಪ್ರಕಾರ ತಾವೆಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ತಾವು ಪಕ್ಷದ ಸಂಘಟನೆಯಲ್ಲಿ ಅಳವಡಿಸಬೇಕು ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರಿಗೆ ಮನವಿಯನ್ನು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತಾ ವಿರಾಮ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಯಾರು
ಸನ್ಮಾನ್ಯ ಶ್ರೀ ಮಾನಪ್ಪ ಡಿ ವಜ್ಜಲ್ ಸಾಹೇಬ್ರೆ, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಹಿರಿಯರು, ಲಿಂಗಸೂರು ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಯ್ಯಪ್ಪ ಮಾಳೂರವರೇ, ಇನ್ನೋರ್ವ ಮಿತ್ರರು ಮುದಗಲ್ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಉಲ್ಲೇಶ್ ಸಾವ್ಕಾರ್ ಅವರೇ, ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಶರಣಪ್ಪ ಮೇಟಿ ಅವರೇ, ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಗಿರಿಮಲ್ಗೌಡ್ರೆ, ಅದೇ ರೀತಿ ಇನ್ನೋರ್ವ ಹಿರಿಯ ಮುಖಂಡರಾಗಿರ್ತಕ್ಕಂಥ ನಾಗಭೂಷಣನವರೇ, ಅದೇ ರೀತಿ ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಜಗನ್ನಾಥ ಕುಲಕರ್ಣಿ ಅವರೇ, ಅದೇ ರೀತಿ ಪಿ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ಬಸಣ್ಣ ಮೇಟಿ ಅವರೇ, ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಬಸವರಾಜ್ ನೀರ್ಲಿಕೇರಿ ಅಣ್ಣ ಅವರೇ, ಅದೇ ರೀತಿ ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ವಿರೂಪಾಕ್ಷಪ್ಪ ಸಾವ್ಕಾರ್ ಅವರೇ, ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಗೌರವಾನ್ವಿತ ಹಿರಿಯರೇ ಮತ್ತು ಎಲ್ಲ ಬೂತ್ಗಳಿಂದ ಆಗಮಿಸಿರ್ತಕ್ಕಂಥ ಬೂತ್ ಅಧ್ಯಕ್ಷರೇ, ಬಿ ಎಲ್ ಎ ಟು ಅವರೇ, ಪದಾಧಿಕಾರಿಗಳೇ, ನೂತನವಾಗಿ ನೇಮಕವಾಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳೇ, ತಾಯಂದಿರೇ, ಪತ್ರಿಕಾ ನನ್ನ ಸಹೋದರರೇ, ಜೂಲಪ್ಪ ನಾಯಕಣ್ಣವರು ವೇದಿಕೆ ಮೇಲೆ ಬರ್ಬೇಕಂತ ಹೇಳಿ ಕೇಳ್ಕೊತೀನಿ. ಬಂಧುಗಳೇ, ತಮ್ಮೆಲ್ಲರಿಗೂ ತಿಳಿದಂತೆ ಇವತ್ತು Bharatiya Janata Party party with difference ಎಲ್ಲರೂ ಹೇಳ್ತಾರೆ, ಇದೊಂದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಪಕ್ಷ ಅಂತೇಳಿ. ಅದನ್ನ ಯಾವಾಗಲೂ ನಮ್ಮ ಭಾರತೀಯ ಜನತಾ ಪಾರ್ಟಿಯವರು ನಿರೂಪಿಸ್ತಾ ಬಂದಿದ್ದಾರೆ. ಇವತ್ತು ನಾವು ನೀವೆಲ್ಲ ಈಗಾಗಲೇ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಾಗಿದ್ದೀವಿ, ಮುಖಂಡರಾಗಿದ್ದೀವಿ, ಹಲವಾರು ಹುದ್ದೆಗಳನ್ನು ನಿಭಾಯಿಸಿದ್ದೀವಿ. ಆದರೆ ಇವತ್ತು